ಈ ಇಯರ್ ನನ್ನ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಿಲ್ಲ ನಟ darshan. ವೀಕ್ಷಕರೇ ನಮಸ್ಕಾರ. ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ನಟ darshan ಅವರು 6 ತಿಂಗಳು ಜೈಲುವಾಸ ಅನುಭವಿಸಿ ಷರತ್ತುಬದ್ಧ ಜಾಮೀನು ಮೇಲೆ ಹೊರಬಂದಿದ್ದಾರೆ. ಈಗ ಮೊದಲ ಬಾರಿಗೆ ಸಾರ್ವಜನಿಕವಾಗಿ ಮಾತನಾಡಿದ್ದಾರೆ. ಏನದು ಮೆಸೇಜ್ ಅಂತೀರಾ? ಹೇಳ್ತೀವಿ ಬನ್ನಿ. ಹೌದು, ಫೆಬ್ರವರಿ 16ನೇ ತಾರೀಕಿನಂದು ಚಾಲೆಂಜಿಂಗ್ ಸ್ಟಾರ್ ನಟ darshan ತೂಗುದೀಪ್ ಅವರ ಜನ್ಮದಿನ. ಈ ವರ್ಷ ಅವರು ಬರ್ತ್ಡೇ ಆಚರಿಸಿಕೊಳ್ಳೋದಿಲ್ಲ ಅಂತ ತಿಳಿಸಿದ್ದಾರೆ. ಕಾರಣ ಏನು ಎಂಬುದನ್ನ ಅವರು ವಿವರಿಸಿ ವಿಡಿಯೋ ಮಾಡಿ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದಾರೆ. ಎಲ್ಲ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ thanks ಹೇಳಿದ್ರು ಕಮ್ಮಿನೇ ಆಗಿದೆ. ನೀವು ತೋರಿಸಿದ ಪ್ರೀತಿ ಮತ್ತು ಅಭಿಮಾನವನ್ನ ಯಾವ ರೀತಿ ನಾನು ನಿಮಗೆ ತೋರಿಸುವುದು ಎಂದು ನನಗೆ ತಿಳಿಯುತ್ತಿಲ್ಲ. ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ನನ್ನ ಪ್ರೀತಿಯ ಮನವಿ, ಈ ವರ್ಷ ನನ್ನ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ತಿಲ್ಲ, ಕ್ಷಮೆ ಇರಲಿ. ಪ್ರತಿ ವರ್ಷ ಆಚರಣೆ ಮಾಡಿಕೊಳ್ಳುತ್ತಿದ್ದೇನೆ. ನೀವು ಬಂದಾಗ ನಿಂತುಕೊಂಡು ನಿಮ್ಮ ಪ್ರೀತಿಯಲ್ಲಿ ಭಾಗಿಯಾಗುತ್ತಿದ್ದೆ. ನನಗೆ ಅನಾರೋಗ್ಯ ಇರುವುದರಿಂದ ತುಂಬಾ ಹೊತ್ತು ನಿಲ್ಲೋದಿಕ್ಕೆ ಸಾಧ್ಯವಿಲ್ಲ. ನಿಂತುಕೊಂಡು ಎಲ್ಲರಿಗೂ ವಿಶ್ ಮಾಡಲು ನನ್ನಿಂದ ಸಾಧ್ಯವಾಗಲ್ಲ. ಇದು ನಿಮಗೂ ಗೊತ್ತಿರುವ ವಿಚಾರ ಎಂದಿದ್ದಾರೆ. ಅಲ್ಲದೆ ಇಂಜೆಕ್ಷನ್ ತಗೊಂಡಾಗ ಕೆಲವು ದಿನ ಆರೋಗ್ಯವಾಗಿ ಇರ್ತೇನೆ. ಪವರ್ ಕಡಿಮೆ ಆದ್ರೆ ಮತ್ತೆ ನೋವು ಶುರುವಾಗುತ್ತೆ. ಆಪರೇಷನ್ ನಾನು ಮಾಡಿಸ್ಲೇಬೇಕು. ದಯಮಾಡಿ ನನ್ನ ಸೆಲೆಬ್ರಿಟಿಗಳು ಇದೊಂದು ಬಾರಿ ನನ್ನನ್ನ ಕ್ಷಮಿಸಿ. ನಾನು ನಿಮಗೆ ಸಿಗಲೇಬೇಕು, ಸಿಗ್ತೇನೆ. ಸ್ವಲ್ಪ ಆರೋಗ್ಯ ಸರಿ ಹೋಗುವವರೆಗೂ ಸಮಯ ಕೊಡಿ ಎಂದು ಅಭಿಮಾನಿಗಳ ಬಳಿ ಮನವಿ ಮಾಡಿಕೊಂಡಿದ್ದಾರೆ. ದಯಮಾಡಿ ಯಾವ ಊಹಾಪೋಹಗಳಿಗೆ ಕಿವಿ ಕೊಡ್ಬೇಡಿ. ನಾನು ಸಿನಿಮಾದಿಂದ ಹೊರ ಬಂದೆ ಎಂದು ಟಾಕ್ ಇತ್ತು. ಹೌದು, ಸೂರಪ್ಪ ಬಾಬು ಅವರಿಗೆ ನಾನು ಹಣವನ್ನ ಕೊಟ್ಟಿದ್ದೇನೆ. ಅವರು ಸಿನಿಮಾ ಮಾಡಲು ಬಂದಾಗ ಕಮಿಟ್ಮೆಂಟ್ ಇತ್ತು. ಆದ್ರೆ ಈಗ ಸಮಯ ಕಳೆದು ಹೋಯ್ತು. ಮುಂದೆ ಒಂದು ಒಳ್ಳೆಯ ಸಿನಿಮಾ ಮಾಡ್ತೇವೆ. ಪ್ರೇಮ್ ಜೊತೆ ನಾನು ಸಿನಿಮಾವನ್ನ ಮಾಡೇ ಮಾಡ್ತೇನೆ. ಇದು ರಕ್ಷಿತ ಆಸೆ ಕೂಡ ಆಗಿದೆ. ಸಿನಿಮಾ ಮಾಡ್ತೇವೆ ಎಂದಿದ್ದಾರೆ. ಫೆಬ್ರವರಿ 16 challenging star darshan ಅವರ ಹುಟ್ಟುಹಬ್ಬ. ಪ್ರತಿ ವರ್ಷದಂತೆ ಕಾತರದಿಂದ ಕಾಯ್ತಾ ಇದ್ದ ಅಭಿಮಾನಿಗಳಿಗೆ ನಿರಾಸೆಯುಂಟಾಗಿದೆ. ಅವರ ಅಭಿಮಾನಿಗಳಿಗೆ ನೆಚ್ಚಿನ ನಟನ ಹುಟ್ಟುಹಬ್ಬವೆಂದರೆ ಹಬ್ಬದ ರೀತಿ ಸಡಗರ. ಆದ್ರೆ ಈ ವರ್ಷ ನಾನು ಹುಟ್ಟುಹಬ್ಬ ಆಚರಿಸ್ಕೊಳ್ತಿಲ್ಲ. ನನ್ನ ಅನಾರೋಗ್ಯ ಕಾರಣದಿಂದ ಹುಟ್ಟುಹಬ್ಬ ಆಚರಿಸಿಕೊಳ್ತಾ ಇಲ್ಲ ಅಷ್ಟೇ. ಯಾರು ಬೇಸರ ಮಾಡಿಕೊಳ್ಬಾರ್ದು. ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮೆಲ್ಲರನ್ನ ಭೇಟಿ ಮಾಡ್ತೇನೆ ಎಂದಿದ್ದಾರೆ. ಎಂದಿನಂತೆ ಅಭಿಮಾನಿಗಳನ್ನ ಸೆಲೆಬ್ರಿಟಿಗಳು ಎಂದು ಕರೆದಿರುವ ದಾಸ, ನಾನು ಎಂದಿಗೂ ನನ್ನ ಪ್ರೀತಿಯ ಅಭಿಮಾನಿ ಸೆಲೆಬ್ರಿಟಿಗಳಿಗೆ ಮೋಸ ಮಾಡೋದಿಲ್ಲ. ನನ್ನನ್ನು ನಂಬಿ ಹಣ ಹೂಡಿರುವ ನಿರ್ಮಾಪಕರಿಗೆ ಸಹ ತೊಂದರೆ ಕೊಡೋದಿಲ್ಲ. ಒಪ್ಪಿಕೊಂಡಿರುವ ಸಿನಿಮಾಗಳನ್ನ ಮಾಡಿ ಮುಗಿಸ್ತೇನೆ ಎಂದಿದ್ದಾರೆ. ಹಾಗಾಗಿ ಅವರ ಜೊತೆ ಸಿನಿಮಾ ಮಾಡಲು ಒಪ್ಪಿಕೊಂಡೆ. ನಾನು ಈ ನಡುವೆ ತುಂಬಾ ವಿಷಯಗಳು ನಡೆದು ವಿಳಂಬವಾಯಿತು. ಸೂರಪ್ಪ ಬಾಬು ಅವರಿಗೆ ಮತ್ತಷ್ಟು ತೊಂದರೆ ಆಗಬಾರ್ದು ಎಂದು ಅವರು ಕೊಟ್ಟ ಮುಂಗಡ ಹಣವನ್ನ ವಾಪಸ್ ಕೊಟ್ಟಿದ್ದು ನಿಜ.
ಮುಂದೊಂದು ದಿನ ಉತ್ತಮ ಸಬ್ಜೆಕ್ಟ್ ಸಿಕ್ಕಿದ್ರೆ ಸೂರಪ್ಪ ಬಾಬು ಅವರ ಜೊತೆ ಸಿನಿಮಾ ಮಾಡ್ತೇನೆ ಅಂದ್ರು. ಇನ್ನು ನಿರ್ದೇಶಕ ಜೋಗಿ ಪ್ರೇಮ್ ಅವರ ಜೊತೆ ಕೂಡ ಸಿನಿಮಾ ಮಾಡುವುದು ಖಂಡಿತ. ಅವರು ನನ್ನ ಗುರುಗಳು, ನನ್ನ ಪ್ರೀತಿಯ ಸ್ನೇಹಿತೆ ರಕ್ಷಿತಾನ ಆಸೆ ಕೂಡ ನಾನು ಸಿನಿಮಾ ಮಾಡ್ಬೇಕು ಅಂತ. ಕೆವಿಎನ್ ಪ್ರೊಡಕ್ಷನ್ಸ್ ನಲ್ಲಿ ಈಗಾಗಲೇ ಸಿನಿಮಾ ತಯಾರಾಗ್ತಾ ಇದೆ. ಅದರ ಮಧ್ಯೆ ಇನ್ನೊಂದು ಸಿನಿಮಾ ಸದ್ಯಕ್ಕೆ ಬೇಡ ಎಂದು ಮುಂದೆ ಹಾಕಿದ್ದೇವೆ, ಮುಂದೆ ಖಂಡಿತ ಮಾಡ್ತೇನೆ ಎಂದ್ರು. ನೋಡ್ತಾ ಇರಿ bntvkannada, ಇದು ನಿಮ್ಮ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.